ಬರ್ಲಾಕ ಬೇಕಂದ.
ಹೌದು ಹೌದೇವ, ಮುಂದೇನಾಯ್ತು?
ಎಟ್ಟ ಮಗನ ಕಡಿಬೇಕಾದ್ರ ಒಳಗ ದುಃಖ ಅಟ್ಟಿಸ್ಕೊಂಡಿದ್ದಳಲ್ಲ, ಹೊರಗ ಗುಡ್ಡದಾಗ ಅಂಗಳಾಗ ನಿತ್ತ, ಏ ಮಗನ ಚಿಲ್ಲಾಳ ಬಾರೋ, ನಿನಗೆ 9 ತಿಂಗಳು ಹೊಟ್ಟಿ ಒಳಗೆ ಇಟ್ಟುಕೊಂಡ ಜ್ವಾಪಾನ ಜತನ ಮಾಡಿ ಜಂಗಮ ಕಡಿ ಅಂದಾಗ ಕಡದು ಎಡಿ ಮಾಡಿ ನಿಟ್ಟನೆಪ್ಪ.
ಹೌದು. ಹಾ. ಹೌದು. ಹೌದು.
ಈಗ ಎಲ್ಲ ಆಗೈತಿ ಅಡಿಗೆ.
ಹೌದಲ್ಲ.
ಮಕ್ಕಳಿಲ್ಲದವ್ರ ಮನ್ಯಾಗ ಅವು ಕೈ ತೊಳೆಯಂಗಿಲ್ಲಲ್ಲ ಕತ್ಯ ನೀವ ಜಂಗಮ.
ಹೌದು ಹೌದು.
ಬಾರೋ ನನ್ನ ಮಗನೇ ಅಂತ ಹೇಳಿ ಆಕಳ ತನ್ನ ಕರ ಕಳ್ಕೊಂಡ ಬಳಕ ಎಷ್ಟು ದುಃಖ ಮಾಡಿ ಒದರ್ತದಲ್ಲ.
ಹಾ. ಭಾಳ ಅಳ್ತೈತಿಯವ.
ಮಗನ ಕಳ್ಕೊಂಡ ಬಳಕ ತಾಯಿ ಅಟ್ಟು ಎಲ್ಲ ದುಃಖ ಹೊರಗೆ ತೆಗೆದ ಗುಡ್ಡದೊಳಗೆ ಗಳೋ ಅಂತ ಹೇಳಿ ಅಳ್ತದ ಜನ್ಮ ಕೊಟ್ಟಿರೋ ತಾಯಿ.
ಹೌದು. ಹೌದವ.
ಬಾರೋ ನನ್ನ ಮಗನೇ ಅಂತ ಹೇಳಿ ಕೈಯಾಗ ಮಣ್ಣು ತಗೊಂಡ ತೂರಿ ಬಾಯಿ ಒಳಗೆ ಮಣ್ಣು ಹಾಕ್ಕೊಂಡು ಅಳ್ತದ.
ಹಾ. ಹೌದು ಹೌದು.
ನಾ ಸತ್ತ ಬಳಕ ನನ್ನ ಹೆಣಕ್ಕೆ ನೀ ಬೆಂಕಿ ಇಡಬೇಕಾಗಿತ್ತಲ್ಲೋ, ಇರ್ತಾಪಕಿನ ನಿನ್ನ ಕಡ್ದು ಒಬ್ಬ ಜಂಗಮಿಗಿಟ್ಟನು ನನ್ನ ಮಗನ ಅಂತ ಹೇಳಿ ದುಃಖ ಮಾಡಿ ತಾಯಿ ಯಾವಾಗ ಒದರ್ಲಕ್ ಹತ್ತಳ.
ಹೌದು. ಹೌದು.
7 ವರ್ಷದ ಮಗ ಚಿಲ್ಲಾಳ ಗುಡ್ಡದ ವಾರಿಗಿಂದ ಬಂದ ಅವನ ಕೊಳಗೆ ತ್ಯಾಕಿ ಬಿದ್ದ ಮಗ. 7 ವರ್ಷದ ಮಗ, 7 ವರ್ಷದ ಮಗ ತಾಯಿ ಕೊಳ್ಳೆಗೆ ಬಂದ ತ್ಯಾಕಿ ಬಿದ್ದ.
ಹೌದು ಹೌದೇವ. ಹೌದು. ಹೌದೇವ.
ವಿಚಾರ ಮಾಡ್ರಿ, ಎಷ್ಟು ತಾಯಿಗೆ ಆನಂದ ಆಗಿರಬೇಕು.
ಎಷ್ಟು ಕಷ್ಟ ಆಗಿರ್ಬೇಕ್ರಿ.
ಕಡಿಬೇಕಾದ್ರೂ ಅಷ್ಟ ಕಷ್ಟ ಆಗಿತ್ತು.
ಹೌದಲ್ಲ.
ಈಗ ಹೆಂಗೈತಿ ಗೊತ್ತೇನು ಈಗಿನ ದಿನಮಾನದೊಳಗೆ?
ಈಗಿನ ದಿನ ಬಂದಾಗ ಹೆಂಗ್ರಿ?
ಏನಾರೇ ತಾಯಿ ತಂದೆಗೆ ಕೆಟ್ಟ ಕಷ್ಟ ಬಂದ್ರ ತಾಯಿ ತಂದೆ ಹೆಣಕ ಮಗ ಕೊಳ್ಳಿ ಇಡಬೇಕು.
ಹಾ.
ಇದು ಯಾವಾರ ಹೆಂಗ್ರಿ ಇದ್ದಿರುವಂಥ ತಾಯಿ ತಂದೆ ಕಷ್ಟ ಬರಂಗಿಲ್ಲ, ತ್ರಾಸ ಆಗಂಗಿಲ್ಲ.
ಹೌದಲ್ಲ. ನಿಮ್ಮೈತಿ
ಮತ್ತು ಒಂದು ತಾಯಿ ಮುಂದನ ಮಗ ತೀರಿ ಹೋದಂದ್ರೆ ಎಷ್ಟು ಕಷ್ಟ ಬರ್ಬೇಕಾ ತಾಯಿಗೆ ತಂದೆಗೆ ಕೂಡಿ.
ಭಾಳ ಭಾಳ ತಾಯಿ ಕಷ್ಟ.
ಅದಕ್ಕೆಪ್ಪ ಅವರನಂಟ್ಲೆ ಮಕ್ಕಳ ಕಡದ ಎಡಿ ಮಾಡಿ ಉಣಿಸಿ ಹೊಳ್ಳಿ ಭಕ್ತಿಗೆ ಮೆಚ್ಚಿ ಮಕ್ಕಳನ್ನ ಹೊಲಸ್ಕೊಂಡಾರ.
ಹೌದು. ಹೌದು. ಹೌದವ.
ಆದ್ರೆ ನೀವು ನಾವು ಮಾಡೋ ಭಕ್ತಿ ಬ್ಯಾರೆ,
ನಾವು ಮಾಡುದು ಹೆಂಗವ?
ನಾವು ನೀವು ಮಾಡೋ ಭಕ್ತಿ ಹೆಂಗ?
ಹೆಂಗ್ರಿ?
1 ರೂಪಾಯಿ ಉದಕಡಿ ಹೆಚ್ಚಿ 1 ಲಾಖ ಫಾಯ್ದಾ ಕೇಳವ್ರು ನಾವು, ನಮಗೆ ಹೆಂಗೆ ದೇವ್ರು ಸಿಗ್ತಾನ್ರಿ?
ಆ ಖರೆ ಐತಲ್ಲ.
ದೇವ್ರು ಸಿಗಬೇಕಾದ್ರು ದೇವ್ರು ಒಲಿಬೇಕಾದ್ರು ಗುಡಿಗೆ ಹೋಗಿ 4 ಉದಕಡಿ ಹಚ್ಚಿದ್ರನ ದೇವ್ರು ಸಿಗ್ತಾನತಿಲ್ಲ.
ಹೌದು. ಹೌದು ಹೌದು.
ಜಗತ್ತಿನೊಳಗ ಗುಡಿಯಾಗ ಹೋಗಿ 4 ಉದಕಡಿ ಹಚ್ಚಿ ತುಪ್ಪ ದೀಪದ ಆರತಿ ಹಚ್ಚಿರ್ನ ದೇವ್ರು ಸಿಗ್ತಾನತಿಲ್ಲ.
ಹೌದು. ಇಲ್ಲ.
ನಾವು ಮಾಡುವಂಥ ದಗದದೊಳಗೆ ನಿಷ್ಠಾದಿ ಇತ್ತಪ್ಪ ಅಂತಂದ್ರೆ ದೇವ್ರು ಅಲ್ಲೇ ಇರ್ತಾನೆ.
ಹೌದ, ಸಾಕ್ಷಾತ್ ಬಂದ ಒಲಿತನ.
ನಾ ಮಾಡುವಂಥ ಕೆಲಸದೊಳಗೆ ಸತ್ಯ ಇತ್ತು ದೇವ್ರಲ್ಲಿ ಇರ್ಲಾಕ ಬೇಕ.
ಹೌದು. ಹೌದೇವ.
ನಾ ಮಾಡುವಂಥ ದಗದೊಳಗೆ ಪಾಪ ಇತ್ತಂದ್ರೆ ನರಕನು ಅಲ್ಲೇ ಇರ್ಲಾಕ ಬೇಕ.
ನೀ ಎಲ್ಲಿ ಬೇಕಾದ್ರೆ ಹೋದ್ರೆ ಸಿಗುದಿಲ್ಲ.
ಅವಾಗ ಹೆಂಗಿತ್ತು, ತಾಯಿ ತಂದೆ ಮಾಡಿರುವಂಥ ಪಾಪ ಮಕ್ಕಳು ಕಳಿತಿದ್ರು.
ಹೆಂಗವ? ಹೌದು ಹೌದು ಹೌದು.
ಈಗ ಹಂಗಿಲ್ರಿ, ಮುಂಜಾನೆ ಮಾಡಿದ ಸಂಜೆ ಕಳಿಬೇಕಾಗ್ಯದ.
ಈಗ ಹೆಂಗ್ರಿ? ಹಾ, ತಾ ಮಾಡಿದ್ದ.
ಅದಕ್ಕೆ ನಾವು ಮಾಡಿದ ನಾವು ಉಣಬೇಕಾಗೈತಿ, ಮತ್ತೊಬ್ರು ಉಳ್ಳಾಕ ಮೇಳಿಲ್ಲ.
ಹೌದೇವ.
ಅದಕ್ಕೆ ಅವರು ಸಿದ್ದರಾಮೇಶ್ವರ ಪದ ಹಾಡಿ ಹೋಗ್ಯಾರಪ್ಪ.
ಹೌದು ಹೌದೇವ.
ಯಾಕಂದ್ರೆ ನಮ್ಮ ಸಿದ್ದರಾಮೇಶ್ವರ ಜಾತ್ರೆಯಾಗ ಸಿದ್ದರಾಮೇಶ್ವರಂದು ಹಾಡಿ ಹೋಗ್ಯಾರ.
ಏ ಹಾಡ್ಯಾನ್ರಲ್ಲ, ಹಾಡ್ಯಾನ ಹಾಡ್ಯಾನ.
ನಾವು ನೀಲಾವತಿದ ಹಾಡೀವು.
ಹೌದು.
ಈಗ ಕೊಳ್ಳೋರ ಕೊಡಗುಸಿಂದ ನಡಿಬೇಕಾಗ್ಯದ.
ಈಗ ಕೊಳ್ಳೂರು. ಹಾ, ನಡಿಲಿಲ್ಲವ.
ನಡಿಲಿ.
ಸತ್ಯವಂತರ ಕತಿ ಕುಂತ ಕೇಳ,
ಕೇಳಾರಿ
ಏನೆತ್ತ ಹೇಳುವೆ ಆದಂತ ಮಾತ.
ಆದಂತ ಮಾತಾ
ಈ ಹಾಡಿನ ಮೇಲೆ ಇರಬೇಕು,
ಇಡಬೇಕು ಮಮತ
ಕೂಡದಂಗ ಆಗುವುದು ಅಮೃತ.
ಆಗೋದು ಅಮೃತ.
ಏ ಕೊಳ್ಳೂರಂಬು ಒಳೆ ಗ್ರಾಮದ ಒಳಗ,
ಗ್ರಾಮದ ಒಳಗ ಹೌದಲ್ಲ
ಏ ಕೊಡಗು ಸಂಬು ಶಿಶು ಎದ್ದೆ ಹೆಸರಾದೀತ.
ಶಿಶು ಇದ್ದಿದ್ದ ಹೆಸರಾಗೀತ ಗಿಯಾಗ ಗಾಗಿಯಾಗ
ಏ ಕೊಡಗು ಸಂಬು ಶಿಶು ಎದ್ದೆ ಹೆಸರಾದೀತ.
ಶಿಶು ಇದ್ದಿದ್ದ ಹೆಸರಾಗೀತ ಗಿಯಾಗ ಗಾಗಿಯಾಗ.
ತಾಯಿ ತಂದೆಗೆ ಒಂದೇ ಮಗಳು,
ಹೌದಾ
ಏ ಕಂಡೀವ ಅಂತಾರ ಜಾತ ಮೋತ.
ಜಾತ ಮೂತ
ತಾಯಿ ತಂದೆಗುಮ್ಮೆ ದ್ವಾರ ತುಂಬೋತ, ಹರುಷದಿಂದ ತೊಟ್ಲಾಗ ಹಾಕಿ ತೂಗೋತ.
ತುಂಬಿತ ತೋಗೋತ
ಏ ಕೊಡಗು ಸಂತ ಅದರ ಹೆಸರ ಇಟ್ಟಾರು.
ಇಟ್ಟಿದಾರೋ. ಹೌದುವ
ಏ ಮೈಯ ಬಣ್ಣ ಬಂಗಾರದ ಕೋಸ ಬೆಳೆಯೂತ.
ಗರ ಹೊಳದ ಕೂಸ ಬೆಳೆಯೂತ ಆಗಿಯಾಗ ಆಗಿಯಾಗ
ಏ ಮೈಯ ಬಣ್ಣ ಬಂಗಾರದ ಹೊಳೆ ಕೋಸ ಬೆಳೆಯೂತ.
ಹೊಳೆದ ಕೂಸ ಬೆಳೆಯೂತ ಆಗಿಯಾಗ ಆಗಿಯಾಗ.
ನಾಲ್ಕಾರ ವರ್ಷದಕ್ಕಿ ಆದಾಳ ಮಗಳ ತಾನು, ನಾಲ್ಕಾರ ವರ್ಷದಕ್ಕಿ ಆದ,
ಆದಾಳು ಹೆಣ್ಣ ಮಗಳು, ಆದಾಳ ಹೆಣ್ಣ ಮಗಳು,
ನಾಲ್ಕಾರ ವರ್ಷದಕ್ಕಿ ಆದಾಳ ಮಗ.
ಹೆಣ್ಣ ಮಗಳು. ಹೌದ
ಏ ಸಾಲಿಗೆ ಹಾಕಿ ವಿದ್ಯೆ ಕಲಿಸೋತ.
ವಿದ್ಯಾ ಕಲಸೋದ
ಈಕೆ ತಂದೆ ಎದ್ದ ನೋಡ ಶಿವಭಕ್ತ, ಅವರ ಮನೆಯ ದೇವರಿದ್ದ ಕಲ್ಲಿನಾಥ.
ಶಿವಭಕ್ತ ಕಲ್ಲಿನಾಥ
ಏ ಸ್ನಾನ ಮಾಡಿ ಅವ ಜ್ಞಾನ ಮಾಡತಿ,
ಮಾಡೋದ ಏನ್ ಮಾಡ್ತಾನ?
ಏ ಪೂಜೆ ಮಾಡತ್ತಿದ್ದ ಎರಡು ನಾಮ ಭಜಿಸೋತ.
ಎರಡು ಭಕ್ತ ನಾಮ ಭಜಿಸೋದ ಆಗಿಯಾಗ
ಏ ಪೂಜೆ ಮಾಡತ್ತಿದ್ದ ಎರಡು ಹೊತ್ತು ನಾಮ ಭಜಸೋತ
ಎರಡು ಹೊತ್ತ ಗೂದ ಬಳಸೂತ ಆಗಿಯಾಗ ಆಗಿಯಾಗ
ನಿತ್ಯ ಹೋಗತ್ತಿದ್ದ ದೇವರ ಪೂಜೆದ ವ್ಯಾಳೆ ನಿವದಿ ಸರಿಯಾಗಿ
ದೇವರಿಗೆ ಅಳಿಗೆ ಸಕ್ಕರಿಯ ಹಾಲ ಸಕ್ಕರಿಯ ಹಾಲ
ಪೂಜೆ ಮಾಡಿ ಹಾಲ ಹಾಕವ ಕಲ್ಲಿನ
ಕಾವ ಕಲ್ಲಿನ ಮ್ಯಾಲ ಆಗಿಯಾಗ ಆಗಿಯಾಗ
ಹಾಲ ಹಾಕತ್ತಿದ್ದ ದೇವರ್ ತರ್ತಿದ್ದ ಹಾಲ ತಿರುಗಿ ತೀರ್ಥ ತನ್ನ ಮನೆಗೆ ಅರ್ಧ
ಅವರಿಗೆ ತಿರುಗಿ ಬಟ್ಟಲ ಬಟ್ಟಲ ಅರ್ಧ ಬಟ್ಟಲ
ಏದೋ ಮಗಳಿಗೆ ನ ಗುರುತೇ ಅಲ್ಲ.
ಲಾಗಿಯಾಗ ಗಾಗಿಯಾಗ
ಒಂದಿನ ಅಂತ ನಮ್ಮ ಮಗಳ ಹೋಗುವೆ ಊರಿಗೆ ದೇವರ ಪೂಜೆಗೆ ಒಯ್ಯ
ಮಗಳಿಗೆ ಯಾವರಿಗೆ ಬೇಕು ಹಾಲ ಗೆಳ ಹಾಲ ಒಯ್ಯಬೇಕು ಹಾಲ
ನಾ ಬರುವರಿಗೆ ಪೂಜಾ ಮಾಡಂತ ಹೇಳ್ಯಾನ.
ಏನಲ್ಲ ಗಿಯಗ ಗಾಗಿಯಾಗ ಗಿಯ
ಏ ತಂದೆ ಮಾತಿಗೆ ಮಗಳ ಅಂತಾಳು, ತಂದೆ ಮಾತಿಗೆ ಚಾಲು,
ತಳೋ ತಂದೆ ಮಾತಿಗೆ ಮಗಳ ಅಂದಳು.
ತಂದೆಯ
ಹೌದಾ
ತಂದೆ ಮಾತಿಗೆ ಮಗಳ ಅಂತಾಳು.
ಅಂದಾಳು. ಏನಂತವ
ಏ ದೇವರ ಗುಡಿ ಎಲ್ಲಪ್ಪ ಗುರುತ,
ಲಪ್ಪ ಹೊರತ
ತಂದೆ ಕರ್ಕೊಂಡು ಹೋದ ತೋರ್ಸ್ಯಾನ ತೋರತ.
ಶಿವದ
ಅವ ಊರಿಗೆ ಹೋಗೋ ದಾರಿ ದೂರೆತ್ತ.
ದೂರಿತ
ರಂಬುವಳೆ ಗ್ರಾಮದ ಒಳಗ ಸೆಸೊ ಎದ್ದೇತ ಹೆಸರು.
ಗ್ರಾಮದ ಒಳಗೆ ಕೊಡಗು ಸಂಬುದ್ಧಿ ಸುಬೇದೇಟ ಹೆಸರಾಗೀತ ಆಗಿಯಾಗ ಆಗಿಯಾಗ. ಮತ್ತೇನಾಯ್ತು ತಂಗಿ?
ತಂದೆ ಹೋದ ಬಳಿಕ ಸಣ್ಣ ಮಗಳು ತಾನು
ತಾನು ಏನು ಮಾಡ್ತಾಳ?
ಏ ಮುಂಜಾನೆದ್ದ ಝಳಕ ಮಾಡ್ಯಾಳಲ್ಲ, ಬಟ್ಟಲ ತುಂಬಿ ಇಟ್ಟಾಳ ಹಾಲ.
ಇಡಾಳಲ್ಲ ಕೆಟ್ಟಾಳ ಹಾಲ
ಕಲ್ಲಿನಾಥನ ಪೂಜೆಕ ಹೊರಟಾಳಲ್ಲ.
ದಾದಲ್ಲ
ಏ ಗುಡಿಗೆ ಹೋಗಿ ಸ್ವಚ್ಛ ದೇವರ ಮೈಯ ತೊಳೆದು
ಮೈಯ ತೊಳೆದು ಏನು ಮಾಡ್ತಾಳ?
ಏ ಪೂಜೆ ಮಾಡಿ ನೆತ್ತಾಳಲ್ಲ, ಎಟ್ಟಾಳ ಹಾಲ.
ತಾಳಲ್ಲ ಗುಡಿ ಮಮ್ಮಾಲ
ಏ ಪೂಜೆ ಮಾಡಿ ನಿತ್ತಾಳಲ್ಲ ಎಟ್ಟಾಳ ಹಾಲ.
ತಾಳಲ್ಲ ಎಟ್ಟಳ ಹಾಲ ಗಿಯಾಗ ಗಾಗಿಯಾಗ.
ದೂರ ನಿತ್ತ ದೇವರಿಗೆ ಅಂತ
ತಾಳು ಏನಂತ?
ಕುಡಿ ಕಲ್ಲೇನಾಥ ಸಕ್ಕರೆ ಹಾಲ, ನಿನ್ನ ಮುಂದ ಇಟ್ಟಿದೇನೋ ಬಟ್ಟಲ.
ಕರಿಹಾಲ ಪಟ್ಟಲ
ಹಾಲು ಹೆಂಗ ಕುಡಿತದು ಅದು ಬರೆಕ ಕೇಳಿ ಬರೆಕಲ್ಲ.
ಬರೆ ಕಲ್ಲ ಕಲ್ಲ
ಏ ನನ್ನ ದೇವರಿಗೆ ನನ್ನ ಎದುರಿಗೆ ದೇವರ ಹಾಲು ಕುಡಿದಿಲ್ಲ ಅಂದು.
ಅಂತ ಏನ್ ಮಾಡ್ತಾಳೆ?
ಏ ಮರಿಗೆ ಹೋಗಿ ನಿತ್ತಾಳ ಗುಡಿ ಮಗ್ಗಲ.
ತಾಳಲ್ಲ ಗುಡಿ ಮಗ್ಗಲ ಗಿಯಾಗ ಗಾಗಿಯಾಗ.
ಏ ಮರಿಗೆ ಹೋಗಿ ನಿತ್ತಾಳ ಗುಡಿ.
ತಾಳಲ್ಲ ಗುಡಿ ಮಗ್ಗಲ ಗಿಯಾಗ ಗಾಗಿಯಾಗ.
ಅಲ್ಲಿ ಅರ್ಧ ತಾಸ ನಿತ್ತ ಬಂದಾಳ.
ತಾಳು ಏನ್ ಮಾಡ್ತಾಳು?
ಏ ಹಾಗೆ ಎದ್ದು ಎಟ್ಟಂಗ ಹಾಲ ಅಂತಾಳ, ಇನ್ನು ಯಾಕ ಕೊಡದೆಲ್ಲ, ನೀ ಕುಡಿಯೋ ತನಕ ನಾ ಬಿಡೋದಿಲ್ಲ.
ತಂಗ ಹಾಲ ಕೊಡೋದಿಲ್ಲ, ನಾನು ಬಿಡೋದಿಲ್ಲ.
ಏ ನಮ್ಮಪ್ಪ ತಂದಿರೋ ಹಾಲ್ಯಂಗ ಕುಡಿತೇದೆ,
ಹೌದಲ್ಲ,
ಏ ನಾ ಏನ ವಿಷ ಹಾಕಿ ತಾನ್ ಕೊಲ್ಲುವುದಿಲ್ಲ.
ಕೊಲ್ಲುವುದಿಲ್ಲ ಕೊಲ್ಲುವುದಿಲ್ಲ. ಆಗಿಯಾಗ ಆಗಿಯಾಗ.
ಏ ನಾ ಏನ ವಿಷ ಹಾಕಿ ಕೊಲ್ಲುವುದಿಲ್ಲ
ತಂದಿಲ್ಲ ಕೊಲ್ಲುವುದಿಲ್ಲ. ಆಗಿಯಾಗ ಆಗಿಯಾಗ.
ಅಂತಾಳ. ಯಾಕೋ ಕಲ್ಲ ಹಾಲ ಕುಡಿಯ ತೋರಿಸಬ್ಯಾಡರು ನನ್ನಂತ
ಕಪ್ಪ ನಲಂತ ಹೇಜಿಗಿ ಹೇಜಿ ನಲಂತ ಹೇಜಿಗಿ ಆ
ಬಾಟಲ ಕೊಡೋ ಖುಷಿಯಾಗಿ.
ಯಾಗಿ ಅಗಿಯಗ ಗಾಗಿಯಾಗ.
ಕಲ್ಲ ದೇವ್ರ ಕುಂತಿತೋ ಗಪ್ ಮಾತಾಡ್ಲಿಲ್ಲ ಸ್ವಲ್ಪ, ಕೂಸಿಗಾಯ್ತು ತಾಪ ಹೊಟ್ಟೆ
ಹೊಟ್ಟು ಹಸುವಿಗಿ ಹಸುವಿ ಹೊಟ್ಟಿ ಹಸುವಿಗಿ
ಬಾಳ ದುಃಖ ಬಂದಿತ್ತ ಕೂಸಿಗಿ.
ಪೂಸಿಗಿ ಅಗಿಯಗ ಗಾಗಿಯಾಗ.
ಹಾಲ ಕುಡಸಲ್ದ ಹೋದರ ತಪ್ಪ ನನ್ನ ಮ್ಯಾಲ ಕೋಪ ಅದನ ನಮ್ಮಪ್ಪ ಅಂತಾಳಮ್ಮ.
ಮನಸಿಗೆ ಮನಸಿ ಅಂತಾಳು ಮನಸಿಗೆ.
ಮತ್ತ ಬತ್ತು ಆರ ತಾಸಿ.
ತಾಸಿಗೆ ಆಗಿ ಆಗ ಆಗಿ ಆಗ.
ಏ ಹಾಲ ಕುಡಿಯದಿದ್ರ ಪ್ರಾಣ ಬಿಡುವೇನು, ಹಾಲ ಕುಡಿಯದಿದ್ರ.
ಹಾಲ ಕುಡುವಲ್ಲಿಂದ ಪ್ರಾಣ ಬಿಡುವೇನು ಹಾಲ.
ಹಾಲ ಕುಡಿಯದ ಎದ್ರ
ಏನ್ ಮಾಡ್ತಾನ?
ಎಲ್ಲಿಗೆ ಬತ್ರಿ ಸುದ್ದಿ?
ಎಲ್ಲಿಗೆ ಬತ್ರಿ ಹಾಲ?
ಯಾವ ಕೊಡಗುಸ ತಾಯಿ ತಂದೆ ಇದ್ರ ಅವ್ರ ಹೊಟ್ಟಿಲೆ ಒಂದ ಮಗಳು ಹುಟ್ಟಿತ್ತು.
ಹೌದಾ? ಹೌದವ.
ಭಾಳ ಹೌಸಾದ್ರ ಅವ್ರು.
ಹೌದು ಹೌದಲ್ಲ.
ಒಂದ ಮಗಳು ಹುಟ್ಟ್ಯದ ನಮಗೆ ಭಾಳ ಚಲೋ ಆತ ತಿಳ್ಕೊಂಡು.
ಹೌದಲ್ಲ.
ಆದ್ರೆ ಅವ್ರ ಮನ್ಯಾಗ ಒಂದು ಪದ್ಧತಿ ಇತ್ತು.
ಹೆಂಗಿತ್ರಿವ?
ಇವ ಅಪ್ಪ ಏನು ಮಾಡ್ತಿದ್ದ?
ಏನು ಮಾಡ್ತಿದ್ದ?
ಅವ್ರ ಮನೆ ದೇವ್ರಿದ್ದ ಕಲ್ಲಿನಾಥ ದಿನನಿತ್ಯ ಹೊತ್ತ ಹೊಣ್ಲಕ್ಕ ಜಳಕ ಮಾಡಿ ಕೈಯಾಗ ಒಂದು ಬಾಟ್ಲ ತೊಗೊಂಡು ಬಾಟ್ಲ ತುಂಬ ಹಾಲು ಹಾಕ್ಕೊಂಡು ಕಲ್ಲಿನಾಥನ ದೇವ್ರ ಪೂಜೆಗೆ ಹೋಗ್ತಿದ್ದ.
ಹೌದು. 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 ದಿನಂಪ್ರತಿ ಹೋಗ್ತಿದ್ದೀವ.
ದಿನನಿತ್ಯ ಹೋಗ್ತಿದ್ದ, ಪೂಜೆ ಮಾಡ್ತಿದ್ದ.
ಅವಾಗ ಹೌದಲ್ಲ.
ಅರ್ಧ ಬಾಟ್ಲ ಹಾಲು ಸುರುತ್ತಿದ್ದ, ಅರ್ಧ ಮನೆಗೆ ತರ್ತಿದ್ದ ಚಾಕ್ ಆತಾವತ್ ಹೇಳಿ.
ಹೌದು ಹೌದಿವ.
ಇವನು ಭಕ್ತಿನ ಬೇರೆ.
ಇವನ ಭಕ್ತಿ ಹೆಂಗ್ರಿ?
ಅರ್ಧ ಹಾಲು ಸುರುತ್ತಿದ್ದ, ಅರ್ಧ ಹಾಲು ಮನೆಗೆ ತರ್ತಿದ್ದ.
ಹೌದಾ? ಹೌದಲ್ಲ.
ಕೆಲವೊಂದು ದಿನ ಕಳೆದು 7 ವರ್ಷದ ಮಗಳಾಗಿ ನಿತ್ತಳ ಮನ್ಯಾಗ.
ಹೌದು.
7 ವರ್ಷದ ಮಗಳಾಗಿ ನಿಂತಾಗ ಅವಾಗ ಒಂದು ಅಗದಾತು.
ಹೌದು, ಏನಾಗ್ತದೆ ಅವಾಗ?
ಮಗಳಿಗೆ ಹೇಳ್ತಾನೆ,
ಏನಂತ ಹೇಳ್ತಾಳ್ರಿ ಅವಾಗ?
ತಂಗಿ ನನಗೆ 4 ದಿವಸ ಊರಿಗೆ ಹೋಗಿ ಬರಬೇಕಾಗ್ಯದ, ನಾ ಹೋಗಿ ಬರೋ ತನಕ ಕಲ್ಲಿನಾಥನ ಪೂಜೆ ಮಾಡಿ ಹಾಲು ಕುಡಿಸಿ ಬಾ ಅಂದಿವ.
ಹೌದು, ಹಾಲ ಮಾಡಿ ಕುಡಿಸಿ ಬಾ ಅಂತ ಹೇಳ್ಯಾನ ತಂದಿದ್ದಾವ.
ಸುರಿ ಸುರಿ ಬರ್ತನಂತ ಹೇಳಿದ್ದಿಲ್ಲ ಇವ, ಕುಡಿಸಿ ಬರ್ತನಂತ ಹೇಳಿದ್ದೀವ.
ಹೌದು, ಖರೆ ಅದ ಮಾತ.
ದಿನನಿತ್ಯ ಕಲ್ಲಿನಾಥನ ಪೂಜೆ ಮಾಡಿ ಹಾಲು ಕುಡಿಸಿ ಬಾ ಅಂತ ಹೇಳ್ದ.
ಮಾಡಿ ಹೇಳ್ಯಾನ.
7 ವರ್ಷದ ಮುಗ್ಧ ಮಗಳ ಅಪ್ಪ ಹೋದ ಬಳಕ ಮುಂಜಾನೆ ಎದ್ದ ಜಳಕ ಮಾಡ್ಲು.
ಹೌದು, ಮಗಳು ಏನು ಮಾಡ್ತಾಳ ಅವಾಗ? ಏನಾಗ್ತದ ಅವಾಗ? ಹೌದು,
ಜಳಕ ಮಾಡಿ ಬಗಲಾಗ ಒಂದು ಸಣ್ಣ ನೀರಿನ ಕಳಸಿ ತುಂಬಿಕೊಂಡೆ, ಕೈಯಾಗ ಒಂದು ಹಾಲಿನ ಬಾಟ್ಲ ತಗೊಂಡೆ ನಡೆದಳ ಕಲ್ಲಿನಾಥನ ಪೂಜೆಗೆ.
ತಗೊಂಡಾಳ. ಹೌದು, ಕೈಯಾಗ ಹಿಡ್ದಾಳ. ಪೂಜೆಗೆ ಹೋಗ್ತಾಳ ತಾಯಿ ಇದ್ದಾಕಿ.
ಗುಡಿಗೆ ಹೋಗಿ ಲಿಂಗದ ಮ್ಯಾಲ ನೀರು ಸುರಿ ಸ್ವಚ್ಛ ಎಲ್ಲ ತೊಳೆದ ಹಾಲಿನ ಬಟ್ಲ ಇಡ್ತಾಳ ಮುಂದೆ.
ಹೌದು, ಮೈ ತೊಳೆದಾಳ. ಹೌದು, ಇಟ್ಟಾಳ ಮುಂದ.
ಹಾ ಕುಡಿ ಕಲ್ಲಿನಾಥ, ನಿನ್ನ ಮುಂದೆ ಇಟ್ಟನೆ ಹಾಲಿನ ಬಟ್ಲ.
ಏನಂತಾನವ ಕಲಿನಾಥ? ಹೆಂಗ ಕುಡಿತದ ಕರಿಕಲ್ಲದು?
ಅದಕ್ಕೆ ಕುಡಿ ಚಟನ ಇದ್ದಿದ್ದಿಲ್ಲ, ಸುರ್ಕೊಂಡ ಚಟ ಬಿದ್ದಿತ್ತು.
ಹೌದು, ಅದೇನು ಕುಡಿಬೇಕು ಕರಿಕಲ್ಲ? ಎಲ್ಲಿ ಕುಡಿಬೇಕದು? ಬಾಯ ಮೂಗ ಮಾರೆ
ಕಲ್ಲ ಕಲ್ಲ ಅದು ದಿನನಿತ್ಯ ಸುರ್ಕೊಂಡ ಚಟ ಇತ್ತು.
ಅದೇ ಹಂಗ ಕಲ್ಲ.
ಅದಕ್ಕೆ ಎರ್ಕೊಂಡ ಚಟ ಇತ್ತು ಖರೆ, ಕುಡ್ಕೊಂಡ ಚಟ ಇದ್ದಿದ್ದಿಲ್ಲ.
ಹೌದು, ಬರೋ ಸುಮ್ಮನೆ ಯಾರು ಸುರಿಬಾರ್ದವ. ಕುಡಿ ಚಟ ಇದ್ದಿದ್ದಿಲ್ಲ ಅವನಿಗೆ.
ಅವ ಕಲ್ಲಿನಾಥ ಅಂದ,
ಏನಂತಾನೆ ಕಲಿನಾಥ?
ಇವ್ ಹಿಂದಕ್ಕೊಬ್ಬ ಬ್ಯಾರೆ ಬರ್ತಿದ್ದ, ಸುರುತ್ತಿದ್ದ, ಸುಮ್ಮ ಹೋಗ್ತಿದ್ದ.
ಈಕಿ ಬೇರೆ ಬಂದಾಳಲ್ಲ,
ಈಕೆ ಬಂದಾಳ ಕುಡಿಯಲ್ಲ ಕತ್ತಾಳ, ಏನು ಮಾಡುದು ಅಯ್ಯಪ್ಪ ಅಂದವ.
ಏನು ಮಾಡೋದು? ಬತ್ತ ಅವನಿಗೆ ಹೈರಾಣ ಬರ್ಬೇಕಾಯ್ತರಿ ಕುಡಿಲಾಕ.
ಬಂಗಾರ ಐದು ಅಸಲಿ ಐತೆ ಅನ್ಬೇಕಂತ ಹೇಳಿ ನೋಡ್ಬೇಕಾದ್ರೆ ತಿಕ್ಕಬೇಕಾಗ್ತತಿ ಅದನ್ನು.
ಅದಕ್ಕೆ ಹೊರಗೆಲ್ಲ ಅಂದಾರೆ.
ವರಿಗಲ್ಲ ಹೆಂಗ ಅದನ್ನು ವರಿಗೆ ಹಚ್ಚಿ ತಿಕ್ಕಿ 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 ನೋಡಿದಾಗ ಬಂಗಾರ ಅನಿಸ್ತತಿ ಅದ.
ಹೌದು, ಅವಾಗ ಬಂಗಾರ ಚೊಕ್ಕ ಬಂಗಾರ ಅವಾಗ ತಿಳಿತದ.
ಹಂಗೆ ದೇವ್ರು ಎಲ್ಲರಿಗೂ ಒಲಿಯಂಗಿಲ್ಲ.
ಹೌದು,
ಮೊದಲು ತಿಕ್ಕಿ ತಿಕ್ಕಿ ನೋಡ್ತಾನವ, ಎಲ್ಲಿ ಬಡತಾನ ಇರ್ತತ್ಲಿ ಅಲ್ಲೇ ಮುದ್ದಮ್ಮನ ಪರೀಕ್ಷೆ ಮಾಡ್ತಾನವ.
ನೋಡ್ತಾನ. ಹೌದು, ಅಲ್ಲೇ ಕಾಲು ಕಡ್ಕೊಂಡು ಇದ್ದಿರ್ತದ ಬಡತನ.
ಶ್ರೀಮಂತ ಇದ್ದವ್ರಿಗೆ ಪರೀಕ್ಷೆ ಮಾಡಂಗಿಲ್ಲ ಅವ.
ಖರೆ ಅದ.
ಅವಂಗ ಹೆಂಗೋ ಐತಿ.
ಹೌದು.
ಬಡತನದಾಗ ಇವ್ ಮೊದಲ ಬಡತಾನ.
ಬಡತಾನ.
ತನಗ ತಿಲ್ಲಕ್ಕೊಂದು ಕೂಳಿಲ್ಲ.
ಎಲ್ಲಿ ಖರೆ.
ನನಗೆ ರೊಟ್ಟಿ ಕೊಡ್ತಾನೋ ಏನು ಅಟ್ಟು ಎಲ್ಲ ತಾನ ತಿತ್ತಾನೋ ಜಗತ್ತಿನೊಳಗೆ ಬಡವರು ಸುತ್ತನ ದೇವ್ರು ಕಾಡೋದು ಭಾಳ ಇರ್ತೈತಿ ನೋಡ್ರಿ ನೀವು.
ತಿತ್ತಾನು ಅಂತ ಪರೀಕ್ಷೆ ಮಾಡ್ತಾನ. ಹೌದು, ಖರೆ ಅದ ಮಾತ.
ನಮ್ಮ ದ್ಯಾಮವಾಗಲಿ, ದುರ್ಗವಾಗಲಿ, ಲಕ್ಕವಾಗಲಿ, ಹನುಮಪ್ಪ ಆಗಲಿ, ವೀರಭದ್ರ, ಇವೆಲ್ಲ ಬಡವ್ರು ಸುತ್ತ ಇರ್ತಾರೆ ಇವ್ರು.
ಹಾ ಹಾ ಎಲ್ಲ ಅವ್ರಿಗೆ. ಹೌದು, ಬಡವರಿಗೆ ಇರ್ತಾರ್ರಿ.
ಯಾಕೆ ಇರ್ತಾರಂದ್ರೆ ಬಡವ್ರ ಮನೆ ಹಡಕ ಹರಕ ಗುಡಿಸಲಿರ್ಲಿ ಖರೆ, ಬಡವ್ರ ಮನಿತನೊಳದ ಖಾರ ನೀರ ಸಹಿತ ಅಮೃತ ಹತ್ತದ.
ಯಾಕ? ಹೌದು. ಹೌದು, ಭಕ್ತಿ ಅದ ಅಲ್ಲಿ.
ಭಕ್ತಿ ಬೇಕ.
ಭಕ್ತಿಗೆ ಕಾರಣ.
ಭಕ್ತಿ ಇತ್ತಂದ್ರ ವಿಷ ಸಹಿತ ಅಮೃತ ಆಗ್ತದ.
ಹೌದು, ನೀನು ಒಲಿದಾರ ಕೊರಡು ಕೊರಡು ಎಂದಾರ.
ಒಳಗ ಹಂಕಾರ ಇತ್ತಂದ್ರ, ಒಳಗ ಜರ್ಕರ್ ಹಂಕಾರ ಇತ್ತಂದ್ರೆ ಅಮೃತ ಸಹಿತ ವಿಷ ಆಗ್ತದ.
ಖರೆ ಅದ. ಹೌದು. ಆಗ್ತದ ಆಗ್ತದ.
ಅದಕ್ಕೆ ಭಕ್ತಿ ಭಾಳ ಮಹತ್ವ ಐತಿ.
ಹೌದು.
ಅದಕ್ಕೆ ಏನು ಹೇಳ್ತಾರೋ,
ಏನ್ ಹೇಳ್ತಾರು?
ಯಾವ ಕೊಡಗೋಸ
ಹೌದು.
ಏನು ಮಾಡ್ತಿದ್ದ?
ಇದನ್ನ ಮಾಡಿ.
ಅದನ್ನ ಮಾಡಿ.
ಯಾವ ಶ್ರೀಯುತ ಈರಣ್ಣಣ್ಣ ಪರಿಟ್ 50 ರೂಪಾಯಿ ಕೊಟ್ಟಾರ. ಇದರಂತೆ ಶಿವನಾಥ ಪೋಸ್ದಾರ ಇವರಾದರೂ 50 ರೂಪಾಯಿ ಕೊಟ್ಟಾರ. ಶಿವಾನಂದ ಕೋಲೆ ಕುರ್ಲೆ ಇವರಾದರೂ.